Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ನಾನು ಚಿನ್ನು ರೆಡಿಯಾಗಿದ್ದೀವಿ. ಚಿಂಟುನ ಸ್ಕೂಲಿಗೆ ಬಿಟ್ಟಿದ್ದೀನಿ. ಚಿನ್ನುಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಅವನನ್ನು ಸ್ಕೂಲಿಗೆ ಬಿಟ್ಟಿಲ್ಲ. ಆರಾಮಿದ್ದಾನೆ, ಆದರೆ ಮೆಡಿಸಿನ್ ಇದೆ, ಅದಕ್ಕೋಸ್ಕರ ಮನೆಯಲ್ಲೇ ನಿಲ್ಲಿಸ್ಕೊಂಡಿದ್ದೀನಿ. ಸೊ ನಾನು ಚಿನ್ನು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಕೇಳೋದಾದರೆ, ನಮ್ಮ ಮನೆ ಹತ್ರನೇ ಒಬ್ರದ್ದು ಸೀಮಂತ ಇದೆ, ಬಯಕೆ ಸೀಮಂತ. ಮತ್ತು ನಾನು ಮಳೆ ಟೈಮಲ್ಲೆಲ್ಲ ನಾನು ನಮ್ಮ ಚಿಕ್ಕಪ್ಪ ಒಬ್ಬರಿದ್ದಾರೆ, ಅವ್ರ ಮನೇಲಿ ಗಾಡಿ ನಿಲ್ಲಿಸ್ತಾ ಇದ್ದೆ ಅಲ್ಲ, ಹಾಗೆ ನಾವು ಕಾರ್ ತೊಗೊಂಡು ಬಂದರೂ ಅಲ್ಲೇ ಅವ್ರ ಮನೇಲೇ ನಿಲ್ಲಿಸ್ತಾ ಇದ್ದಿದ್ದು. ಹಾಗೆ ಅವ್ರ ಮಗಳಿಗೆ ಇವತ್ತು ಬಯಕೆ ಸೀಮಂತ ಇರುವಂಥದ್ದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಇಲ್ಲೇ ಮನೆ ಹತ್ರನೇ ಇರುವಂಥದ್ದು. ಹಾಗೆ ನಾನು ಚಿನ್ನು ಹೊರಟಿದ್ದೀವಿ, ಇವಾಗ ಹೋಗಬೇಕು. ನಾನು ಆಲ್ರೆಡಿ ನನ್ನ ವೀಡಿಯೋದಲ್ಲಿ ಬಯಕೆ ಸೀಮಂತ ನಮ್ಮ ಕಡೆ ಹೇಗೆ ಮಾಡ್ತೀವಿ ಅಂತ ಹೇಳಿ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವೀಡಿಯೋನೂ ಕೂಡ ಒಂದು ಚಿಕ್ಕದಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ವೀಡಿಯೋ ಖಂಡಿತವಾಗ್ಲೂ ಇಷ್ಟ ಆಗುತ್ತಂತ ಭಾವಿಸ್ತಾ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆ ಹೇಗೆ ಏನು, ಹಾಗೆಯೇ ನಿಮ್ಮ ಕಡೆ ಬಯಕೆ ಸೀಮಂತ ಹೇಗೆ ಮಾಡ್ತಾರೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನೋಡೋ ಹೋಗುವ. ಅಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿರ್ಬೋದು ಬಯಕೆ ಸೀಮಂತ, ನಾವು ಕೂಡ ಹೋಗಿ ಜಾಯಿನ್ ಆಗುವ, ಆಯಿತಾ? ಹಾಗೆ ಸ್ನೇಹಿತರೆ, ನಾನಿಲ್ಲಿ ಬರುವಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಎಲ್ಲ ಶಾಸ್ತ್ರ ನಡೀತಾ ಇದೆ. ಹಾಗೆ ಇಲ್ಲಿ ನಡೀತಾ ಇರುವಂಥದ್ದು ಕುಮುದನ ಬಯಕೆ ಸೀಮಂತ. ಹಾಗೆ ನಮ್ಮ ಶಾಸ್ತ್ರದಲ್ಲಿ ಗಂಡ ಕೂಡ ಜೊತೆಗೆ ಕೂತ್ಕೊಳ್ಬೇಕು. ಹಾಗೆ ಪಕ್ಕದಲ್ಲಿ ಆ ಕಡೆ ಈ ಕಡೆ ಹೆಣ್ಣು ಪಾಪು ಗಂಡು ಪಾಪುನೆಲ್ಲ ಕೂರಿಸ್ಕೊಂಡು ಇಲ್ಲಿ ಬಳಸುವಂಥದ್ದು ಅದೆಲ್ಲ ನಡೆಸಿದ್ದಾರೆ ಆಲ್ರೆಡಿ. ಹಾಗೆಯೇ ಇಲ್ಲಿ ನಮ್ಮ ತಾಯಂದ್ರೆಲ್ಲ ಕೂತ್ಕೊಂಡಿದ್ದಾರೆ ಆಚೆ ಈಚೆ ಪಕ್ಕದಲ್ಲೆಲ್ಲ ಹೇಳಿಕೊಡೋದು ಅವರು, ಈ ಥರ ಮಾಡಬೇಕು ಶಾಸ್ತ್ರ, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ. ಅಂದರೆ ಬಯಕೆ ಸೀಮಂತ ಅನ್ನೋದು ಒಂದು ಸೂಕ್ಷ್ಮವಾದ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಅದನ್ನು ಹೇಗೆ ಮಾಡಬೇಕು ಅದೇ ರೀತಿಯಾಗಿ ಸಾಂಪ್ರದಾಯಿಕವಾಗಿ ಮಾಡಬೇಕು, ಎಲ್ಲೂ ಲೋಪದೋಷ ಆಗಬಾರ್ದು ಅನ್ನುವ ಒಂದು ಉದ್ದೇಶಕ್ಕೋಸ್ಕರ ಎಲ್ಲರೂ ಹೇಳಿಕೊಟ್ಟು ಇಲ್ಲಿ ಮಾಡಿಸ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ನಮ್ಮ ಭಾವ ಬಂದು ಅವರು ಸ್ವಲ್ಪ ದೂರ ದೂರಿನವರಾಗಿರೋದ್ರಿಂದ ಅಂದರೆ ಶಾಸ್ತ್ರದ ಬಗ್ಗೆ ಗಂಡು ಮಕ್ಕಳಿಗೆ ಸಾಮಾನ್ಯವಾಗಿ ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಗೊತ್ತಿರಲ್ಲ. ಇಂಥ ಕಾರ್ಯಕ್ರಮಕ್ಕೆ ಹೋಗೋದು ಅವರು ಕಡಿಮೆನೇ, ನೋಡಿರೋದು ಕೂಡ ಕಡಿಮೆನೇ. ಹಾಗೆಯೇ ಕುಮುದ ಎಲ್ಲ ಹೇಳ್ಕೊಡ್ತಾ ಇದ್ದಾಳೆ ಈ ಥರನೇ ಮಾಡಬೇಕು ಅಂತ ಹೇಳಿಬಿಟ್ಟು. ಹಾಗೆ ಇಲ್ಲಿ ಭಾವ ಹಾಗೆ ಮಾಡ್ತಾ ಇದ್ದಾರೆ. ನಗು ಕೂಡ ಬರ್ತಾ ಇದೆ ಅವರಿಗೆ, ಅಂದರೆ ಈ ಥರ ಎಲ್ಲ ಇದೆ ಅಲ್ಲ ಅಂತ ಹೇಳಿಬಿಟ್ಟು. ಆದರೂ ಅದು ಹಾಗೇನೆ ಮಾಡಬೇಕು, ಏನು ಮಾಡೋ ಹಾಗಿಲ್ಲ, ಏನು ಶಾಸ್ತ್ರ ಇದೆ ಅದೇ ರೀತಿಯಾಗಿ ಮಾಡಬೇಕಲ್ವ. ಹಾಗೆ ಇಲ್ಲಿ ನಾನು ಕ್ಲಿಯರಾಗಿ ಏನು ವಿಡಿಯೋವನ್ನು ಕಂಪ್ಲೀಟಾಗಿ ಅಪ್ಲೋಡ್ ಮಾಡ್ತಾ ಇಲ್ಲ. ಅಂದರೆ ನಿಮ್ಗೇನಾದರೂ ನಮ್ಮ ಗೌಡ್ರ ಸಂಪ್ರದಾಯದಲ್ಲಿ ನಡೀತಾ ಇರುವಂಥ ಬಯಕೆ ಸೀಮಂತದ ಬಗ್ಗೆ ಏನಾದರೂ ನೋಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನನ್ನ ವಿಡಿಯೋದಲ್ಲಿ ನಾನು ಲಾಸ್ಟ್ ಟೈಮ್ ಅಪ್ಲೋಡ್ ಮಾಡಿದ್ದೀನಿ. ಸುಮ್ಮನೆ ಒಂದು ಹಿಂದೆ ಹೋಗಿ ನೋಡ್ಕೊಂಡು ಬನ್ನಿ, ಯಾರಿಗಾದರೂ ನೋಡಬೇಕು ಅನಿಸಿದರೆ, ಓಕೆನಾ? ಹಾಗೆ ಇದಿಷ್ಟು ನಾನು ಒಳಗಡೆ ಮಾಡ್ಕೊಂಡಿರುವಂತಹ ವಿಡಿಯೋ. ಆದರೆ ಇನ್ನೂ ನೋಡಿ ಹೊರಗಡೆ ಬಂದೆ, ಇಲ್ಲೆಲ್ಲರೂ ಕೂತ್ಕೊಂಡಿದ್ದಾರೆ, ಎಲ್ಲರೂ ನನ್ನ ಸಂಬಂಧಿಕರು, ಎಲ್ಲರೂ ನನಗೆ ಬೇಕಾಗಿರೋರು, ಎಲ್ಲ ನನ್ನ ಮನೆಯವರು, ಊರಿನವರು ಹೌದು, ಹಾಗೆಯೇ ನನ್ನ ಸಪೋರ್ಟರ್ಸ್ ಕೂಡ ಹೌದು. ಹಾಗೆಯೇ ಇವರು ಚಿಕ್ಕಮ್ಮ, ಇವ್ರ ಮಗಂದು ಲಾಸ್ಟ್ ಟೈಮ್ ಮೆಹಂದಿ ಕಾರ್ಯಕ್ರಮ ಅಪ್ಲೋಡ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ತಾ ಇದ್ರು. ಹಾಗೆ ಇಲ್ಲಿ ಎಲ್ಲ ನೋಡ್ತಾ ಇರ್ಬೋದು ನೀವು, ಎಲ್ಲ ಚಿಕ್ಕಮ್ಮಂದರು, ಅತ್ತೆಂದರು, ಅಕ್ಕಂದರು, ಅತ್ತಿಗೆಂದರು, ಹಾಗೆಯೇ ಎಲ್ಲರೂ ಇದ್ದಾರೆ ಇಲ್ಲಿ. ಎಲ್ಲರೂ ನನ್ನ ತುಂಬ ಸಪೋರ್ಟ್ ಮಾಡ್ತಾರೆ. ನನಗೆ ಇವರೆಲ್ಲರೂ ತುಂಬಾ ಇಷ್ಟ. ಪ್ರತಿಯೊಬ್ಬರು ನಾನು ಇಲ್ಲೇ ಹುಟ್ಟಿ ಬೆಳೆದಿರೋ ಹುಡುಗಿ ಥರನೇ ನನ್ನನ್ನು ಮಾತಾಡಿಸ್ತಾರೆ. ನಾನು ಮದುವೆ ಆಗಿ ಇಲ್ಲಿಗೆ ಬಂದಿರೋಳು ಅಂತ ಯಾರೂ ಟ್ರೀಟ್ ಮಾಡಲ್ಲ. ತುಂಬ ಖುಷಿಯಾಗುತ್ತೆ ನನಗೆ. ಪ್ರತಿಯೊಬ್ಬರು, ನಾನು ದಿನಾ ಬೆಳಿಗ್ಗೆ ಸಂಜೆ ಎರಡೊತ್ತು ಶಾಲೆಗೆ ಹೋಗಿ ಬರ್ತೀನಿ, ಎಲ್ಲರೂ ಸಿಗ್ತಾರೆ, ನಂಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ಈ ಥರ ಕಾರ್ಯಕ್ರಮ ಸಿಕ್ಕರೆ, ನಾನು ಚಾನ್ಸ್ ಸಿಕ್ಕಿದರೆ ನಾನು ಹೋಗೋದು ಬಿಡಲ್ಲ, ಏಕೆಂದರೆ ಖಂಡಿತವಾಗ್ಲೂ ಹೋಗ್ತೀನಿ. ಎಲ್ಲರೂ ಸಿಗ್ತಾರೆ ಅಲ್ಲಿ. ನಾವು ಅಂದರೆ ನಾವು ಮನೆಯಲ್ಲೇ ಕೂತ್ಕೊಂಡ್ರೆ ನಮ್ಗೆ ಯಾರೂ ಸಿಗಲ್ಲ ಮಾತಾಡಲಿಕ್ಕೆ. ಈ ಥರ ಕಾರ್ಯಕ್ರಮಕ್ಕೆಲ್ಲ ಹೋದಾಗ ಎಲ್ಲರೂ ಸಿಗ್ತಾರಲ್ಲ, ಅದೇ ಒಂಥರ ಖುಷಿ ನನಗೆ. ಹಾಗೆಯೇ ಇದೆಲ್ಲ ಮುಗ್ದಾದ ಮೇಲೆ ಅಲ್ಲಿ ಸ್ವಲ್ಪ ಅವ್ರ ಹತ್ರ ಎಲ್ಲ ಹರಟೆ ಹೊಡ್ಕೊಂಡು ಹೀಗೆ ವೀಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಕೆಲವ್ರು ತಮಾಷೆ ಮಾಡೋದು, ಕೆಲವ್ರು ವೀಡಿಯೋ ಮಾಡ್ತಾ ಇದೀಯಾ ಅಂತ ಹೇಳೋದು, ಕೆಲವ್ರು ತುಂಬ ತುಂಬಾ ಸಪೋರ್ಟ್ ಮಾಡ್ತಾರೆ. ಯಾರೂ ಬೇಡ ಅಂತ ಯಾರೂ ನನಗೆ ಇದುವರೆಗೂ ಹೇಳಿಲ್ಲ. ಹಾಗೆಯೇ ಇಲ್ಲಿ ಅದೆಲ್ಲ ಕಾರ್ಯಕ್ರಮ ಒಳಗಡೆ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಇಲ್ಲಿ ಸಿಹಿ ಹಂಚುತ್ತಾ ಇದ್ದಾರೆ. ನಮ್ಮದು ಚಾಯ್ಸು ಅದರಲ್ಲಿ ಹುಡುಕ್ತಾ ಇದ್ದೀವಿ ನಾವು, ಯಾರ್ಯಾರಿಗೆ ಯಾವ್ಯಾವ ಸ್ವೀಟ್ ಬೇಕು ಅಂತ ಹೇಳಿಬಿಟ್ಟು. ಅಂದರೆ ಈಗಲೂ ನಾವು ಎಲ್ಲರೂ ಮದುವೆ ಆದವರು ಆಗಿದ್ದರೂ ಕೂಡ ಈಗಲೂ ಒಂಥರ ಮಕ್ಕಳಾಟಿಕೆ ಅಂತ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ, ಎಲ್ಲರ ಜೊತೆನೂ ತುಂಬ ಎಂಜಾಯ್ ಮಾಡ್ತೀನಿ ನಾನು. ನೋಡಿ ಇಲ್ಲಿ ಸ್ವೀಟ್ ಕೆಲವ್ರು ಚಾಯ್ಸ್ ಮಾಡ್ಕೊಳ್ತಾ ಇದ್ದಾರೆ, <laughs> ಅವ್ರಿಗೆ ಯಾವ ಸ್ವೀಟ್ ಬೇಕು ಆ ಸ್ವೀಟು ಅಂತ ಹೇಳಿ. ಅಂದರೆ ತುಂಬ ಕಡಿಮೆ ಅಂತಲೇ ಹೇಳ್ಬೋದು ಎಲ್ಲರೂ ಇಲ್ಲಿ ಸ್ವೀಟ್ ತಿನ್ನೋದು. ಖಾರ ಜಾಸ್ತಿ ಇಷ್ಟಪಡ್ತಾರೆ. ಹಾಗೆಯೇ ಅದೆಲ್ಲ ಮುಗೀತು ಕಾರ್ಯಕ್ರಮ. ಇನ್ನು ನಾವು ಊಟದ ಕಡೆ ಹೋಗೋಣ. ಜಾಸ್ತಿ ಮಾತಾಡಲ್ಲ, ಊಟಕ್ಕೆ ಏನೆಲ್ಲ ಐಟಮ್ಸ್ ಇದೆ ಎಲ್ಲವನ್ನು ನೋಡಿ ಎಂಜಾಯ್ ಮಾಡೋಣ, ಓಕೆನಾ?
ಹಾಗೆಯೇ ನೋಡಿದ್ರಲ್ಲ ಸ್ನೇಹಿತರೆ, ಫಂಕ್ಷನ್ ಚಿಕ್ಕದಾದರೂ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಊಟ ಕೂಡ ಹಾಗೆ ಸಿಂಪಲ್ಲಾಗಿ ತುಂಬಾ ಟೇಸ್ಟಿಯಾಗಿತ್ತು. ಆ ಒಂದು ಕ್ಷಣ ನನಗೆ ನನ್ನ ಕುಂದಾಪುರ ಸ್ಟೈಲ್ನಲ್ಲಿ ಮಾಡುವಂತಹ ಊಟದ ನೆನಪಾಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ವಿಷಯ ಹೇಳಬೇಕು ಅಂತ ಹೇಳಿದರೆ, ನಾನು ಇತ್ತೀಚಿನ ದಿನಗಳಲ್ಲಿ ನಮ್ಮ ಗೌಡ್ರ ಸಂಪ್ರದಾಯದಲ್ಲಿ ನಡೆಯುವಂತಹ ಎಲ್ಲ ಕಾರ್ಯಕ್ರಮವನ್ನು ಅಪ್ಲೋಡ್ ಮಾಡ್ತಾ ಬರ್ತಾ ಇದ್ದೀನಿ. ಮದುವೆ ಆಗಿರಬಹುದು, ಮೆಹಂದಿ ಶಾಸ್ತ್ರ ಆಗಿರ್ಬೋದು, ಮಗುವಿನ ತೊಟ್ಟಿಲು ಶಾಸ್ತ್ರ ಆಗಿರಬಹುದು, ನಾಮಕರಣ ಶಾಸ್ತ್ರ ಆಗಿರ್ಬೋದು, ಹಾಗೆಯೇ ಮತ್ತು ಬಯಕೆ ಸೀಮಂತ ಆಗಿರ್ಬೋದು, ಎಲ್ಲವನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಇನ್ನೂ ನಿಮ್ಮ ಸಪೋರ್ಟ್ ನನಗೆ ಇನ್ನೂ ತುಂಬಾ ಅಗತ್ಯ ಅಂತ ಹೇಳ್ತಾ, ಹಾಗೆ ಈ ಒಂದು ಚಿಕ್ಕ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.